ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಿಳೆಯರ ಬ್ಯಾಕ್ ಸೈಕ್ಲಿಂಗ್ ಸ್ಪರ್ಧೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸೈಕಲ್ ಸ್ಪರ್ಧೆ ಉದ್ಘಾಟನೆಯನ್ನು ಜಾತ್ರಾ ಸಮಿತಿಯ ಅಧ್ಯಕ್ಷ ಹಾಗೂ ಸದಸ್ಯರಾದ ಗ್ರಾಮದ ಗುರು ಹಿರಿಯರು ಹಾಗೂ ಸ್ಥಳೀಯ ಪ್ರಮುಖರು ರಿಬ್ಬನ್ ಕತ್ತರಿಸುವುದರ ಮೂಲಕ ಚಾಲನೆ ನೀಡಿದರು. ಸ್ಪರ್ಧೆಯಲ್ಲಿ ಸೈಕಲ್ ಕ್ರೀಡಾಪಟುಗಳು ಕೊಣ್ಣೂರು ಗ್ರಾಮದಿಂದ ಬೀಳಗಿ ತಾಲೂಕಿನ ಸಿದ್ದಾಪುರ ಗ್ರಾಮದ ದೇವಿಯ ದೇವಸ್ಥಾನದವರೆಗೆ ತಮ್ಮ ಸೈಕಲ್ ಸವಾರಿಯನ್ನು ನೆರವೇರಿಸಿದರು. ಇನ್ನು ಸ್ಥಳೀಯ ಕೊಣ್ಣೂರು ಗ್ರಾಮದ ಪ್ರಮುಖರು, ಕ್ರೀಡಾಭಿಮಾನಿಗಳು ಸಿಳ್ಳೆ ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಕ್ರೀಡಾಪಟುಗಳಿಗೆ ಹುರಿದುಂಬಿಸಿದರು. 65 ಕಿಲೋಮೀಟರ್ ದೂರದ ಕ್ರಮವನ್ನು ಮುಟ್ಟಿ ಬರುವುದಕ್ಕೆ ಇಲ್ಲಿ ಸಮಯವನ್ನು ನಿಗದಿ ಮಾಡಿತ್ತು, ದೂರವನ್ನು ನಿಗದಿ ಮಾಡಿತ್ತು. ಹೀಗಾಗಿ ಕ್ರೀಡಾಪಟುಗಳು ಹುರುಪು ಹುಮ್ಮಸ್ಸಿನಿಂದ ಕ್ರೀಡೆಯಲ್ಲಿ ಭಾಗಿಯಾದರು. ಸೊನ್ನ ಗ್ರಾಮದ ಸಾವಿತ್ರಿ ಹೆಬ್ಬಾಳಟ್ಟಿ ಪ್ರಥಮ ಸ್ಥಾನ, ಚಬ್ಬಿ ಗ್ರಾಮದ ಸೌಮ್ಯ ಅಂತಾಪುರ್ ದ್ವಿತೀಯ, ತುಳಸಿಗೇರಿ ಗ್ರಾಮದ ಸವಿತಾ ಅಡಗಲಿ ತೃತೀಯ ಸ್ಥಾನ ಪಡೆದರು. ಜಾತ್ರಾ ಮಹೋತ್ಸವದ ಸಮಿತಿಯ ಸದಸ್ಯರು ವಿಜಯಶಾಲಿಯಾದ ಸ್ಪರ್ಧಾಳುಗಳಿಗೆ ನಗದು ಬಹುಮಾನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಾತ್ರಾ ಸಮಿತಿಯ ಸದಸ್ಯರು, ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಲ್ಲಿ ನಮ್ಮ ಹಿರಿಯರು ಈ ಜಾತ್ರೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಂಥದ್ದು. ಈ ಜಾತ್ರೆ 5 ದಿವಸ ನಿರಂತರ ಈ ಕಾರ್ಯಕ್ರಮ ನಡೀತಾ ಇದೆ. ಮಂಗಳವಾರ ದಿವಸ ಆ ದೇವಿ ಕಿಚ್ಚನ್ನ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಎಲ್ಲ ನಮ್ಮ ಸಮಾಜದ ಹಿರಿಯರು, ಎಂಟು ಓಣಿ ಹಿರಿಯರು, ಎಲ್ಲ ಸಮಾಜದ ಕಾರ್ಯಕರ್ತ ಬಂಧುಗಳು ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೇರೆ ಬೇರೆ ಗ್ರಾಮದಿಂದ ಬರುವಂಥ ಎಲ್ಲ ಸಮಾಜದ ಹಿರಿಯರು, ಕಾರ್ಯಕರ್ತ ಬಂಧುಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಹಿರಿಯರ ಕಾಲದಿಂದ ಸದಾಕಾಲ ನಡೆದಂಥ ಜಾತ್ರೆ. ಇದರಲ್ಲಿ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟದಲ್ಲಿ ನಮ್ಮ ಹಿರಿಯರು ನಡೆಸಿಕೊಂಡು ಬಂದದ್ದು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಅಪಾರ ಸಂಖ್ಯೆಯ ಭಕ್ತರು ಈ ದೇವರ ದರ್ಶನಕ್ಕೆ ಬರುತ್ತಾರೆ.
ಅದರಂತೆ ಸಾಕಷ್ಟು ಕಾರ್ಯಕ್ರಮಗಳು ಈ ಜಾತ್ರೆಯ ನಿಮಿತ್ತವಾಗಿ ನಡೆಯುತ್ತವೆ. ಅದರಲ್ಲಿ ಪ್ರಮುಖವಾದದ್ದು ಅಗ್ನಿ ಹಾಯುವುದು ಹಾಗೂ ಊರಲ್ಲಿಯ ಗ್ರಾಮ ದೇವತೆಯ ಭೇಟಿಗೆ ಬರುವುದು, ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಇನ್ನೂ ಅನೇಕ ಥರ ಸೈಕ್ಲಿಂಗ್ ಸ್ಪರ್ಧೆಗಳು, ಹೆಣ್ಣು ಮಕ್ಕಳ ಸೈಕ್ಲಿಂಗ್ ಸ್ಪರ್ಧೆಗಳು, ಓಟದ ಸ್ಪರ್ಧೆ ಹಾಗೂ ಎತ್ತುಗಳ ತೆರಬಂಡಿ ಸ್ಪರ್ಧೆ ಮುಂತಾದ ಕಾರ್ಯಕ್ರಮಗಳು ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸುತ್ತಾ ಈ ಜಾತ್ರೆಯ ವೈಭವವನ್ನು ಮತ್ತಷ್ಟು ಹೆಚ್ಚು ಮಾಡುತ್ತಾ ಎಲ್ಲರೂ ಸಹಕಾರವನ್ನು ಕೋರಿದ್ದಾರೆ. ಅದಕ್ಕೆ ಊರಿನ ರೈತರಿಗೆ ಹಾಗೂ ಕೊಣ್ಣೂರಿನ ಯಾವತ್ತೂ ಅಭಿಮಾನಿ ಬಳಗದವರಿಗೆ ಹಾಗೂ ಕೊಣ್ಣೂರಿನ ಸಮಾಜದ ಎಲ್ಲ ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲರೂ ಶ್ರಮಪಟ್ಟು ಓಡಾಡಿದಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಎಲ್ಲರಿಗೂ ಒಳ್ಳೆಯ ಹೃದಯ ತುಂಬಿ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.